Belagavi DCC ಬ್ಯಾಂಕಿನ ಚುನಾವಣೆ ಮತದಾನ ಪ್ರಕ್ರಿಯೆ ನಡೆಯುತ್ತಿರುವ ಸಂದರ್ಭದಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ವಾಲ್ಮೀಕಿ ಸಮುದಾಯದ ಕುರಿತು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಾತಿ ನಿಂದನೆ ಮಾಡಿದ್ದಾರೆ ಎಂದು ಆರೋಪಿಸಿ ಹಾರುಗೇರಿ ಪಟ್ಟಣದಲ್ಲಿ ವಾಲ್ಮೀಕಿ ಸಮುದಾಯ ಹಾಗೂ ವಿವಿಧ ದಲಿತ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದವರೆಗೆ ಪ್ರತಿಭಟನೆಯನ್ನು ನಡೆಸಿ ರಮೇಶ್ ಕತ್ತಿ ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಹಾರುಗೇರಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ನಂತರ ಮನವಿ ಪತ್ರವನ್ನು ಕೂಡ ಸಲ್ಲಿಸಿದ್ದಾರೆ.
belagavi ಜಿಲ್ಲೆಯಲ್ಲಿ DCC ಬ್ಯಾಂಕಿನ ಚುನಾವಣೆಯಲ್ಲಿ ಈ ಚಿಕ್ಕೋಡಿಯ ಮಾಜಿ ಸಂಸತ್ ಸದಸ್ಯ ರಮೇಶ್ ಕತ್ತಿ ಅನ್ನುವ ಕತ್ತೆ ನಮ್ಮ ವಾಲ್ಮೀಕಿ ಸಮಾಜದ ಬಾಂಧವರನ್ನು ಹೀನಾಯವಾಗಿ ಬೈದದ್ದಕ್ಕಾಗಿ ನಾವೆಲ್ಲ ನಮ್ಮ ವಾಲ್ಮೀಕಿ ಸಮಾಜ, ದಲಿತ ಸಮಾಜದವರೆಲ್ಲರೂ ಕೂಡಿಕೊಂಡು ಇವತ್ತು ಅವನ ವಿರುದ್ಧವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಅವನು ಈ ಬೇಡ ಕುಲವನ್ನ ಬೇಡಕ್ಕಾಗಿ ಅವನಿಗೆ ಆ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಲಿಕ್ಕೆ ನಾವು ಒತ್ತಾಯ ಮಾಡಿಕೊಂಡು ಇಲ್ಲೆಲ್ಲ ಕೂತ್ಕೊಂಡಿದ್ದೀವಿ. ಆದ ಕಾರಣ ಈಗಾಗಲೇ ಪೊಲೀಸ್ ಸ್ಟೇಷನ್ಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಈಗ ರಮೇಶ್ ಕತ್ತಿ ಅವರನ್ನು ಅಟ್ರಾಸಿಟಿ ಹಾಕಿ ಬಂಧಿಸಬೇಕು. ಅವರನ್ನು ಬಂಧಿಸದಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ
belagavi DCC ಬ್ಯಾಂಕಿನ ಚುನಾವಣೆ ಸಂದರ್ಭದಲ್ಲಿ ಚಿಕ್ಕೋಡಿ ಲೋಕಸಭಾ ಮಾಜಿ ಸಂಸದರಾದಂಥ ರಮೇಶ್ ಕತ್ತಿ ಅವರು, ಅವರಿಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಕೊಡಬಾರ್ದು ಗೊತ್ತಾಗತ್ತಿಲ್ಲ. ಯಾಕಂದ್ರ ಅವ್ರ ಬುದ್ಧಿ ಅವ್ರು ತೋರ್ಸ್ಯಾರ. ಈ ದಲಿತರಿಗೆ ಅವಮಾನ ಆಗೋ ರೀತಿಯಲ್ಲಿ ಮತ್ತು ಮಹಿಳೆಯರಿಗೆ ಅವಮಾನ ಆಗೋ ರೀತಿಯಲ್ಲಿ ನಿಲ್ಸ್ಯಾರು. ದಲಿತರಿಗೆ ಮುಂದುವರೆದವ್ರು ಏನ್ ಮಾಡ್ತಾರಪ್ಪ ಅಂದ್ರ ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡ್ತಾರ. ಏ ನಾ ಬ್ಯಾಡ್ರ ಅಂದಿಲ್ಲ, ನಾ ಬ್ಯಾಡ್ ಅಂತ ಹೇಳಿ. ಇವ್ರ ಸಂಸ್ಕೃತಿ ಅಂತದೈತೆ ಅಂದ್ರ ಕಂಡೋರ್ ಹೆಣ್ಮಕ್ಳು, ಇವ್ರ ತಾಯಿ, ಇವ್ರ ಮನ್ಯಾನ ಹೆಣ್ಮಕ್ಳು ಇವ್ರಿಗೆ ಅಷ್ಟೇ ಏನೋ ಒಳ್ಳೆಯವ್ರ. ಜೊತೆಗೆ ಇಂಥ ಹೀನ ಮನಸ್ಥಿತಿಯ ರಮೇಶ್ ಕತ್ತಿ ಅವ್ರ ಮೇಲೆ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಬೇಕು. ಸುಮೋಟೋ ಕೇಸ್ ಹಾಕಿ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಬೇಕು. ಮತ್ತೆ ಮಹಿಳೆಯರನ್ನ ನಿಂದಿಸಿಕಾಗಿ ಅವ್ರ ಮೇಲೆ ಕೇಸ್ ದಾಖಲು ಮಾಡಿ ಅವ್ರನ್ನ ಕೂಡಲೇ ಬಂಧಿಸಬೇಕು. ಯಾಕಂದ್ರೆ ಪದೇ ಪದೇ karnataka ದಾಗ ಎಲ್ಲಾ ಕಡೆನೂ ದಲಿತರಿಗೆ ಅವಮಾನ ಆಗೋ ರೀತಿಯಲ್ಲಿ ಈ ರಾಜಕಾರಣಿಗಳು ಮಾತಾಡುವ ಸಂದರ್ಭಗಳು ಬಹಳ ಅದಾವು. ಇಂಥವ್ರಿಗೆ ಒಬ್ರಿಗೆ ಬುದ್ಧಿ ಕಲಿಸ್ತಂದ್ರ ಮುಂದಿನ ದಿನಮಾನದಾಗ ದಲಿತರಿಗೆ ಮಾತಾಡ್ಬೇಕಾದ್ರ ಒಂದ್ ಸ್ವಲ್ಪ ನಾಲ್ಗೆ ಬಿಗಿ ಹಿಡಿದು ಮಾತಾಡ್ತಾರೋ. ಒಂದ್ ವೇಳೆ ಸರ್ಕಾರ ಅವ್ರ ಮೇಲೆ ಎಲ್ಲಾದ್ರೂ ಕೇಸ್ ದಾಖಲು ಮಾಡದೇ ಇದ್ರ ನಾವ ಕತ್ತೆಗೆ ಲತ್ತಿ ಪೆಟ್ಟು ಅನ್ನುವ ರೀತಿ ದಲಿತರೆಲ್ಲ ಅವ್ರಿಗೆ ಲತ್ತಿ ಪೆಟ್ಟು ಕೊಡುವ ಸಂದರ್ಭ ಒದಗಿ ಬರ್ತೈತಿ. ಅದಕ್ಕೆ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡ ಅವ್ರ ಮೇಲೆ ಕೇಸ್ ದಾಖಲು ಮಾಡಿ ಅವ್ರನ್ನ ಬಂಧಿಸ್ಬೇಕು. ಬಂಧಿಸ್ತಿದ್ರ ಇದ್ರ ಮುಂದಿನ ದಿನಮಾನದಾಗ ನಾವ ಉಗ್ರ ಹೋರಾಟ ಮಾಡ್ತೀವಿ. ನಿಜವಾದ ಕತ್ತೆಗೆ ನಾವು ಲತ್ತಿ ಪೆಟ್ಟು ಕೊಟ್ಟ ಕೊಡ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲ ನನ್ನ ಸಮುದಾಯದ ಮತ್ತು ಕುಲ ಬಾಂಧವರು ಯಾರ ಈ ಪ್ರತಿಭಟನೆಗೆ ಆಗಮಿಸಿರಲ್ಲ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಮುಂದಿನ.